ಹಲೋ.
ಹೇಳಿ.
ಸರ್, ಪ್ರದೀಪ್ ಅವರ?
ಹೌದು.
ಸರ್ ನಮಸ್ಕಾರ, ನಾವು ಮಳವಳ್ಳಿ ತಾಲೂಕು ಬಿಜಿಪುರ ಹೋಬಳಿ ಪಜ್ರಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾತಾಡ್ತಾರೆ.
ಹೇಳಿ ಸರ್.
ಅಲ್ಲ, ನನಗೆ ಒಂದು ಆಡಿಯೋ ಕೇಳಿದೆ ಸರ್.
ಇಷ್ಟಾಗ ಕೇಳ್ಬಿಟ್ರ ಸರ್ ಅದನ್ನ? ಓಡ್ಸ್ಕೊಡ್ಸ್ಕೊ ಕೇಳ್ಬಿಟ್ರ, ನೀಟಾಗಿ ಕೇಳಿದ್ರ?
ಎಲ್ಲ ನೀಟಾಗಿ ಕೇಳಿದೆ ಸರ್.
ಫುಲ್ ಕೇಳಿದ್ರಾ?
ಕೇಳಿದೆ. ನಾವು ಇನ್ನೇನು ಗ್ರೂಪ್ಗೆ ಸರ್, ನಾನು ನೋಡಿದೆ ಗ್ರೂಪ್ ಮಾಡಿದ್ರಲ್ಲ,
ಹಾ ಹಾ
ಏನೆಲ್ಲ ಎಲ್ಲ ಪಂಚಾಯತಿ ಮೆಂಬರ್ ಎಲ್ಲ ಕಲೆಕ್ಟ್ ಮಾಡಿದ್ರಲ್ಲ ಮೆಂಬರ್ ಎಲ್ಲ,
ಹಾ ಹಾ ಹಾ
ಅದಕ್ಕೆ ಮಾತಾಡುವ ಅಂದ್ಬಿಟ್ಟು ಮಾಡಿದೆ ಸರ್.
ಖಂಡಿತ ಖಂಡಿತ ಸರ್, ಮಾತಾಡಿ ತುಂಬಾ ಖುಷಿ ಆಯ್ತು. ಇನ್ನೊಂದ್ ತಿಳ್ಕೊಬಿಡಿ, ಆ ಗ್ರೂಪ್ ನ ಮಾಡಿರೋದು ನಿಮ್ ಜಿಲ್ಲೆಗೆ ಮಾತ್ರ ಅಲ್ಲ,
ಅದು ಗೊತ್ತಾಯ್ತು ಸರ್ ನನ್ಗೆ. ಅವ್ರ ಜೊತೆ ಮಾತಾಡ್ಬೇಕಾದ್ರೆ ನಾನು ನೋಡ್ದೆ.
ಇಡೀ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಎಲೆಕ್ಷನ್ ಮೆಂಬರ್ ಕೂಡ ಗ್ರೂಪ್ ಕಾಲ್ ಮಾಡ್ತಾ ಇದೀವಿ.
ಹಾ, ಹೌದು.
ಕರ್ನಾಟಕದಲ್ಲಿರೋ ಪ್ರತಿಯೊಂದು ಆಲ್ ಇಂಡಿಯಾಗಳಿಗೂ ಗ್ರೂಪ್ ಕಾಲ್ ಮಾಡ್ತಾ ಇದೀವಿ.
ಹಾ
ಕರ್ನಾಟಕದಲ್ಲಿರೋ ಪ್ರತಿಯೊಂದು ಪಂಚಾಯತಿಲಿ ಕೆಲಸ ಮಾಡೋ ಪ್ರತಿಯೊಬ್ಬರನ್ನು ಸೇರಿಸಿ ಗ್ರೂಪ್ ಮಾಡ್ತಾ ಇದೀವಿ.
ಹಾ
1 ಲಕ್ಷಕ್ಕೂ ಹೆಚ್ಚು ಜನ ನಿರುದ್ಯೋಗಿಗಳನ್ನ ಸೇರಿಸಿ ಗ್ರೂಪ್ ಮಾಡ್ತಾ ಇದೀವಿ.
ಹಾ
ಸೊ ಇಷ್ಟೆಲ್ಲಾ ಮಾಡ್ತಿರೋದು ಗಲಾಟೆ ಮಾಡಕ್ಕಲ್ಲ,
ಹಾ ಸರ್ ಗೊತ್ತಾಯ್ತು ಸರ್, ನಿಮ್ ಕಾನ್ಸೆಪ್ಟ್ ನನಗೆ ಅರ್ಥ ಆಯ್ತು.
ಸ್ಟ್ರೈಕ್ ಮಾಡಕ್ಕಲ್ಲ. ಗೊತ್ತಿರೋ ವಿಚಾರಗಳನ್ನ 9 ಲಕ್ಷ ಜನ ಸೇರಿ ಒಳ್ಳೆಯವರು ಇದ್ರು ಸಮಾಜದಲ್ಲಿ, 9 ಲಕ್ಷ ಜನದಲ್ಲಿ ಯಾರು ಒಳ್ಳೆಯವರು ಇದ್ದು, ಎಜುಕೇಶನ್ಗಳಿದ್ದು, ಎಜುಕೇಶನ್ ಮಾಡಿರೋರು ಇದ್ದು, ಸೊ ನಿಮ್ ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್, ನಮ್ದು ಕೆಲವೊಂದು ಐಡಿಯಾಸ್ಗಳಿದೆ, ಈ ತರ ಬದಲಾವಣೆಗಳು ಮಾಡ್ಬೋದು ಅಂತಂದ್ರೆ ಅದನ್ನ ಜನಗಳಿಗೆ ತಿಳಿಸ್ತಾ ಹೋಗೋಣ ಅಂತ ಅಷ್ಟೇ.
ಹಾ, ಹೌದು ಸರ್. ಹೌದು. ಹಾ,
ಬೇರೆ ಏನು ಉದ್ದೇಶನೂ ಇಲ್ಲ ಇದ್ರ ಹಿಂದೆ, ಸ್ವಾರ್ಥನೂ ಇಲ್ಲ.
ಹೌದು ಹೌದು ಸರ್. ನಾನು ಇಲ್ಲ ಸರ್, ನಿಮ್ ಪಕ್ಕ ಡಿಸ್ಟಿಕ್ ಅವನೇ ಮಂಡ್ಯ ಅಂದ್ರೆ ನಮ್ಮ ಮಂಡ್ಯದಲ್ಲಿ ನಮ್ದು ಲಾಸ್ಟ್ ಬಾರ್ಡರ್ ಸರ್. ಅಂದ್ರೆ ನಮ್ಮ ಮಿಸಸ್ ಅಧ್ಯಕ್ಷರು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಈಗ ನಾನು ಅದು ವಾಯ್ಸ್ ರೆಕಾರ್ಡ್ ಕೇಳ್ಬಿಟ್ಟು ಫೋನ್ ಮಾಡಿದೆ ಸರ್. ನಾನು ಈಗ ಯಾರ ಈ ರಾಜಕೀಯ ಬಿದ್ದು ಬಿದ್ದು ನಾನು ಇಲ್ಲ, ನಮಗೂ ಒಂದು 8 ಎಕರೆ ಜಮೀನ್ ಆಯ್ತದ.
ಹ್ಮ್ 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 ಹ್ಮ್
ಪರ್ಟಿಕ್ಯುಲರ್ ಆಗಿ ನಾವು ವ್ಯವಸಾಯ ಕರೆಕ್ಟಾಗಿ ಮಾಡಿ ಕಬ್ಬು ಹಾಕೋದು, ಅದು ಸರಿ ನೋಡ್ಕೊಳ್ಳೋದು, ಕಬ್ಬು ಹಾಕೋದು ಬಿಡೋದು, ಇಷ್ಟು ಈ ತರ ಮಾಡ್ಕೊಂಡೆ.
ಹ್ಮ್ ಸರ್ ಒಂದೆಲ್ಲ ನಿಮ್ಗೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್.
ಹೇಳಿ ಸರ್. ಹೇಳಿ ಹೇಳಿ ಸರ್.
ನಾನು ಒಬ್ಬ ಮನುಷ್ಯ, ಸಕ್ಕತ್ತಾಗಿ ಅಡಿಗೆ ಮಾಡಿದ್ರೆ ಒಂದ್ ತಟ್ಟೆ ಅನ್ನ ತಿನ್ಬೋದು ಸರ್.
ಹೌದು ಹೌದೌದು ಸರ್.
ಅದು ನನಗೆ ಕಷ್ಟ ಅನ್ಸಿದ್ರೆ, ನನಗೆ ಇಷ್ಟ ಇಲ್ಲ ಅಂತಂದ್ರೆ ಅರ್ಧ ತಟ್ಟೆ ತಿನ್ಬೋದು ಅಷ್ಟೇ, ಒಂದ್ ತಟ್ಟೆ ತಿನ್ನಕ್ಕಾಗಲ್ಲ.
ಹೌದು ಹೌದು
ಇವಾಗ ಜನಗಳದ್ದು ಶಕ್ತಿ ಹೆಂಗಾಗಿದೆ ಗೊತ್ತಾ, ಎನರ್ಜಿ ಹೆಂಗಾಗಿದೆ ಗೊತ್ತಾ, ಮೈಂಡ್ ಸೆಟ್ ಹೆಂಗಾಗಿದೆ ಗೊತ್ತಾ, ಕಷ್ಟ ಬೀಳಕ್ ಯಾರಿಗೂ ಇಷ್ಟ ಇಲ್ಲ.
ಹೌದು
ಇವತ್ತು 10 ಎಕರೆ ಇಲ್ಲ ಸರ್, 20-25 ಎಕರೆ ಜಮೀನು ಇಟ್ಕೊಂಡಿರೋನು ಎಲ್ಲ ಬಿಸಾಕ್ಬಿಟ್ಟು ಬರೀ 20,000 ರೂಪಾಯಿ ಸಂಬಳ ದುಡಿಯೋರ್ನ ನೋಡಿದ್ದೀನಿ.
ಹೌದು ಹೌದು ಸರ್.
ನೀರಾವರಿ ಇದ್ದು ಎಲ್ಲಾ ಚೆನ್ನಾಗಿದ್ದು ಅದ್ಭುತವಾಗಿ ಭೂಮಿ ಬಿಟ್ಬಿಟ್ಟು ಇವತ್ತು 20,000 ರೂಪಾಯಿ ಸಂಬಳ ಮಾಡ್ತಾ ಇರೋದು, ಕೂಲಿ ಮಾಡ್ತಿರ್ತಾನೆ.
ಹೌದು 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 ಸರ್.
ತಲೆ ಕೆಟ್ಟಿ ಬೇಜಾರಾಗಿ ಹೆಣ್ ಕೊಡ್ಲಿಲ್ಲ ಅಂದ್ರೆ ಸೈಟ್ನೆಲ್ಲ ಮಾರಾಕ್ಬಿಟ್ಟು ಬಂಗ್ಲೆ ಕಟ್ಕೊಂಡು ಊರಿಗೆ ಬೆಂಗಳೂರಿಗೆ ಬಂದು FD ಮಾಡಿಸ್ಬಿಟ್ಟು ಆರಾಮಾಗಿ ಅವನೇ.
ಹೌದು ಸರ್.
ಅದ್ ಮುನ್ಸು ತಪ್ಪಲ್ಲ.
ನೇಚರ್ ತಪ್ಪದು, ವಾತಾವರಣ ಮಾಡ್ಲಿಕ್ಕಿದೆ ಸರ್.
ಹೌದು.
ನಿಮ್ದು ಅಂತ ಏನ್ ತಪ್ಪು ತಿಳ್ಕೊಬೇಡಿ. ಬಟ್ ನಾವ್ ಎಲ್ಲೋ ಒಂದ್ ಕಡೆ ಮನ್ಸು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಳ್ಳಿ.
ಸರ್ ಈಗ ಅಂದ್ರೆ ನಾನು ಅದಕ್ಕೆ ಅದು ಐಡಿಯಾ ಅದಕ್ಕೋಸ್ಕರನೇ ಮಾಡಿದೆ ಸರ್. ಲಾಸ್ಟ್ಲಿ ಒಂದು ವಾಟ್ಸ್ಆಪ್ ಮಾಡಿದ್ರೆ
ಹ್ಮ್ ಹ್ಮ್ ಯಾವಾಗ ನೋಡಿ ನೀವು ಆಡಿಯೋ ಯಾವಾಗ ಕೇಳಿದ್ದು?
ಇವಾಗ ಜಸ್ಟ್ ಸರ್, ಇವಾಗ
ಇವಾಗ ಜಸ್ಟ್ ಮಾಡಿದ್ದನ್ನ ಕೇಳಿದ್ರ, ಹಳೇದನ್ನ ಕೇಳಿದ್ರ?
ಹಳೇದು ಸರ್ ಒಂದ್ ಕೇಳಿದೆ ನಾನು.
ಹಾ
ನೆನ್ನೆ ಒಂದ್ ಸ್ವಲ್ಪ ಒಂದ್ ವಾರದಿಂದ ಬಿಸಿ ಇದ್ದೆ ನಾನು. ಇವಾಗ ಮನೇಲಿದ್ದೆ ಒಂದ್ ಇವಾಗ ಅಷ್ಟು ಆ ಕಡೆ ನಾರ್ತ್ ಸೈಡ್ ಅವ್ರು ಯಾರೋ ಮಾತಾಡೋದು ಸರ್, ರಾಯಚೂರ್ ಅವರು, ಅವ್ರದ್ದು ವಾಯ್ಸ್ ರೆಕಾರ್ಡ್ ಕೇಳ್ಬಿಟ್ಟು ನಾನು ನಿಮ್ಗೆ ಮಾಡಿದೆ ಸರ್.
ಹೌದು, ರಾಯಚೂರಲ್ಲಿ ಮಾಡಿದ್ರು ಪಾಪ ಅವರು.
ಹಂಗೆ ಅದರ ವಾಯ್ಸ್ ರೆಕಾರ್ಡ್ ಇಂದ ಮೇಲೆ ಒಂದು ಅದೇ ಕೃಷಿ ಚಟುವಟಿಕೆ ಏನ ಅಂತ ಎಲ್ಲ ಟೈಪ್ ಮಾಡಿ ಹಾಕಿದ್ರಲ್ಲ, ಅದೆಲ್ಲ ನೋಡ್ಬಿಟ್ಟು ನಾವು ಏನ್ ಮಾಡ್ಬೋದು ಸರ್?
ಹ್ಮ್ ಹ್ಮ್ ಹ್ಮ್
ನಾನು ಏನ್
ಅಲ್ಲಲ್ಲ, ಈಗ ಆಡಿಯೋ ಕೇಳಿದ್ರೆ ನಿಮ್ಗೆ ಸೊಲ್ಯೂಷನ್ ಸಿಕ್ಬಿಡುತ್ತೆ.
ಕೇಳದೆ ಸರ್ ನಾನು.
ಆಡಿಯೋ ಕೇಳಿದ್ರ, ಫುಲ್ ಕೇಳಿದ್ರ ಸರ್?
ಹೌದು ಸರ್,
ಒಂದ್ ತಿಳ್ಕೊಳ್ಳಿ, ನಿಮ್ದು 9 ಎಕರೆ ನಿಮ್ ಹತ್ರ ಜಾಗ ಇದೆ ಅಂತಂದ್ರೆ ನಿಮ್ ಅಣ್ಣ ಯಾರೋ ಹೇಳಿದ್ರಲ್ಲ, ಒಂದಲ್ಲ ಒಂದಿನ ಬಂದು ನಿಮ್ ಕಾಲ್ ಕಟ್ತಾರೆ.
ಹೌದು ಸರ್,
ಬಟ್ ನೀವ್ ಹಂಗ್ ಮಾಡ್ಬೇಕು ಸರ್ ಅಷ್ಟೇ. ನಿಮ್ಗೆ ಯಾವ್ದೇ ಬೇಡ ಸರ್, ನಿಮ್ ಪಂಚಾಯತಿಗಳಲ್ಲಿ ಗೌರ್ಮೆಂಟ್ ಆಫೀಸರ್ಗಳವ್ರಲ್ವಾ, ಅವ್ರ ಹತ್ರ ಸುಮ್ನೆ ಹೋಗ್ಬಿಟ್ಟು ನನ್ನ ಹತ್ರ ಅಷ್ಟೇ ಜಮೀನ್ ಅದೇ, ನಿನ್ಗೆ ಆರ್ಗ್ಯಾನಿಕ್ ಆಗಿ ನಿನ್ಗೆ ಏನ್ ಬೇಕು ಬೆಳ್ಕೊಡ್ತೀನಿ, ನಿಮ್ಗೆ ಭತ್ತ ಬೇಕೋ ರಾಗಿ ಬೇಕೋ ಅಥವಾ ನಿಮ್ ಭಾಗದಲ್ಲಿ ಏನ್ ಬೆಳೀತದೋ ಅಂದ್ರೆ ರೆಗ್ಯುಲರ್ ಏನ್ ಯೂಸ್ ಮಾಡುತ್ತೋ ಅದನ್ನ ಬೆಳ್ಕೊಡ್ತೀನಿ ಅಂದ್ಬಿಟ್ಟು 2-2 ಸಾವಿರ ರೂಪಾಯಿ ಈಸ್ಕೊಳ್ಳಿ, ಕೊಟ್ಟೆ ಕೊಡ್ತಾರ ಅವ್ರೇನ್ ತೊಂದ್ರೆ ಇಲ್ಲ ನಿಮ್ಗೆ.
ಅದೇ ಹೌದು ಸರ್, ಹೌದು ಹೌದು ಸರ್.
ಒಂದ್ 20 ಜನ ಸಿಗ್ತಾರಾ?
ಸಿಗ್ತಾರ ಸರ್, ಸಿಗ್ತಾರೆ, ಜಾಸ್ತಿನೇ ಸಿಗ್ತಾರೆ,
ಮಿನಿಮಮ್ 50 ಜನ ಸಿಗ್ಬೋದಾ?
ಸಿಗ್ತಾರೆ ಸರ್.
ನಿಮ್ ಕಾನ್ಫಿಡೆಂಟ್ ಇದೆ ಅಲ್ವಾ?
ಹೌದು ಸರ್,
50 ಜನಕ್ಕೆ 2,000 ರೂಪಾಯಿ ನಮ್ಗೆ ಎಷ್ಟಾಯ್ತು
1 ಲಕ್ಷ ಆಯ್ತು ಸರ್.
ಅಲ್ವಾ?
ಹೌದು
ನಿಮ್ 8 ಎಕರೆಗೂ ಅವ್ರು ವರ್ಷಕ್ಕೆ ಏನ್ ಬೇಕು, ಅಕ್ಕಿ ಬೇಕಲ್ವಾ? ಅಕ್ಕಿ ಅಥವಾ ಏನ್ ರಾಗಿ ಬೆಳಿತಾರ ನಿಮ್ ಕಡೆ?
ಹೌದು. ರಾಗಿ ಭತ್ತ ಎಲ್ಲ ಬೆಳಿತಾರೆ
ರಾಗಿ ಭತ್ತ ಎಲ್ಲ ಬೆಳಿತೀರಿ ಅಲ್ವಾ?
ಆಲ್ಮೋಸ್ಟ್ ಅಲ್ಲಿ ಎಲ್ಲ ತರಕಾರಿ.
ನಿಮ್ಗೆ ರಾಗಿ ಭತ್ತ ಬೆಳೆಯಕ್ಕೆ ನಿಮ್ಗೆ ಕಷ್ಟ ಆಗಲ್ಲ, ಕರೆಕ್ಟ್ ಅಲ್ವಾ?
ಹೌದು ಸರ್. ಸರ್ ನಾವೀಗ ಈ ರಾಸಾಯನಿಕ ಇದಾಗ್ಬಿಟ್ಟಿದ್ವಿ, ಆರ್ಗ್ಯಾನಿಕ್ ಸಡನ್ ಆಗಿ ಮಾಡಕ್.
ನೋಡಪ್ಪ, ನಾನ್ ನಿನ್ಗೆ ಹೇಳ್ತಾ ಇರೋದು ಒಬ್ನೇ ಬಡ್ದಾಡ್ತೀನಿ ಅನ್ನೋದಕ್ಕೆ ರೀಸನ್ ಹೇಳ್ದೆ.
ಹಾ
ಈ ತರ ನೀನ್ ಅಡಾಪ್ಟ್ ಮಾಡ್ಕೊಂಡ್ರೆ ಅಕಸ್ಮಾತ್ ಒಂದ್ 5 ಎಕರೆನೋ ಈಗೇನೋ ಜಾಗ ಇದೆ ಅಂತ ಹೇಳ್ತಿದ್ಯಲ್ವಾ, ನಿಂಗೆ ಬೆಂಗಳೂರು ಹತ್ರದಲ್ಲಿ ಇದ್ದಿದ್ರೆ ನಾನು ಬೇರೆ ಐಡಿಯಾ ಕೊಡ್ತಿದ್ದೆ, ನಾನು ಬಂದು ಸೇರ್ಕೋತಿದ್ದೆ ನಿನ್ ಜೊತೆ, ತೊಂದರೆ ಇಲ್ಲ ನನಗೆ.
ಹೌದು. ಹ್ಮ್ ಹಾ
ನಿಂದೊಂದು ಕಾಂಪೌಂಡ್ ತರ ಹಾಕ್ಸಿ ಅಥವಾ ವಾಲ್ ಕಾಂಪೌಂಡ್ ಅಥವಾ ಏನೋ ಗ್ರೀನ್ ಮ್ಯಾಟ್ ಏನೋ ಬರ್ತಾವಲ್ಲ ಸರ್ಕಾರದಿಂದ ಕೊಡ್ತಾರಲ್ಲ, ಅದೆಲ್ಲ ನೀಟಾಗಿ ಹಾಕ್ಸ್ಬಿಟ್ಟು ಬರೀ ಅರ್ಧ ಅರ್ಧ ಎಕರೆ ಕೈಲಿ 20 15 ತರ 10 ತರ ಸೊಪ್ಪುಗಳು ಬೆಳೆಸ್ತಾ ಇದ್ದೆ ನಿನ್ ಕೈಲಿ ನಾನು, 10 ತರ ಹಣ್ಣು ಬೆಳೆಸ್ತಾ ಇದ್ದೆ.
ಹೌದು. ಹಾ ಹಾ ಹ್ಮ್
ಹೆಂಗೆ ನೀನು 2,000 ರೂಪಾಯಿ 1,000 ರೂಪಾಯಿ ಕೊಟ್ಬಿಟ್ಟು ಈ ಮೆಂಬರ್ಶಿಪ್ ತಗೋತಾರೆ ಜನಗಳು. ಆ ತರ ಬೆಂಗಳೂರಲ್ಲಿ ಕೋಟಿ ಜನ ಅವ್ರೆ ಇವತ್ತು ಆಹಾರ ಪದಾರ್ಥಕ್ಕೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅನ್ಕೊಂಡು.
ಹಾ ಹೌದು ಸರ್. ಸರ್ ನಂದು ರಿಕ್ವೆಸ್ಟ್ ಸರ್, ನೋಡಿ ಸರ್, ಒಂದ್ ಟೈಮ್ ಸಾಧ್ಯವಾದ್ರೆ ಒಂದ್ಸಲ ಬನ್ನಿ ಸರ್.
ಹೇಳಿ ಹೇಳು.
ಜಮೀನೆಲ್ಲ ಚೆನ್ನಾಗಿದೆ. 20 ಇನ್ನೇನು ಹೆಚ್ಚು ಕಮ್ಮಿ 20 ವರ್ಷ ಆಯ್ತು ಸರ್. 20 ವರ್ಷದಿಂದ ಯಾರಾದ್ರೂ ರಾಜಕೀಯಕ್ಕೆ ಬಂದ್ಬಿಟ್ಟು ಸರ್, ಕಮ್ಮಿ ಅಂದ್ರೆ ವರ್ಷಕ್ಕೆ ಒಂದ್ 5 ಲಕ್ಷ ಸಾಲ.
ಹಾ, ಯಾರು ರಾಜಕೀಯಕ್ಕೆ ಹೋಗೋಕೆ?
ಅಯ್ಯೋ ಬಂದು ಏನು ಸರ್, ಯಾರೋ ನಮ್ಮ ಫ್ರೆಂಡ್ ಇಂದ ನಾವು ಬೆಂಗಳೂರಲ್ಲಿ ಇದ್ದೆ ಸರ್.
ಹಾ, ಏನ್ ಮಾಡ್ಕೊಂಡಿದ್ರಿ?
ಎಜುಕೇಶನ್ ಆದ್ಮೇಲೆ ಬೆಂಗಳೂರಲ್ಲಿ ಇದ್ದೆ.
ಹಾ.
ಬಿಟ್ಬಿಟ್ಟು ಬಂದು ಊರಲ್ಲಿ ಉಳ್ಕೊಂಡೆ. ಸ್ಟಾರ್ಟಿಂಗ್ ಚೆನ್ನಾಗ್.
ನೋಡಪ್ಪ, ಆಯ್ತು ಬಿಡು. ನೋಡು, ಒಂದ್ ಹೇಳ್ಬಿಡ್ತೀನಿ ಕೇಳ್ಕೊ. ನೀನ್ ಯಾವತ್ತು ಬರೀ ಸಮಸ್ಯೆ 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 ಅಂತ ಕೂತಿರ್ತೀಯ, ಸಮಸ್ಯೆಗಳು ಬೆಡ್ದಷ್ಟು ಬೆಳೀತಾ ಹೋಗ್ತವೆ. ನಿನ್ ಸೊಲ್ಯೂಷನ್ ಸಿಗೋದೇ ಇಲ್ಲ. ಸೊಲ್ಯೂಷನ್ ಹುಡ್ಕಕ್ ಸ್ಟಾರ್ಟ್ ಮಾಡು, ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಕೇಳ್ಕೊ, ಯಾವತ್ತೂ ಅಷ್ಟೇ ನೀನು ಪ್ಲಾನ್ ಮಾಡಿದ್ರೆ ಹೆಂಗಿರ್ಬೇಕು ಗೊತ್ತಾ ಪ್ಲಾನು? ಒಂದ್ 2 ವರ್ಷ ಕಷ್ಟ ಬಿದ್ದು ದುಡಿಬೇಕು. ನೀನ್ ಅಲ್ಲಿ ರೈತನೇ ಆಗು, ಯಾರೇ ಆಗು, ನೀನ್ ಯಾವ್ದೇ ಬಿಸ್ನೆಸ್ ಕೂಡ ತಗೋ, ನೀನು 2 ವರ್ಷ ದುಡಿಬೇಕು. ಆಮೇಲೆ ಆರಾಮಾಗಿ ಮನೆಗೆ ಮಲಗಿರ್ತಾ ದುಡ್ಡು ಬರ್ಬೇಕು. ಆ ತರ ಬಿಸ್ನೆಸ್ ಗಳು ಮಾಡ್ಬೇಕು ಮಾಡಿದ್ರೆ.
ನಾನು ನಿಮ್ಮ ಆಡಿಯೋ ಕೇಳಿದ್ಮೇಲೆ 20 ವರ್ಷ ವೇಸ್ಟ್ ಕಾಲ ಕಳೆದ್ಬಿಟ್ನಲ್ಲ ಅಂತ ಸಖತ್ ಬೇಜಾರಾಯ್ತದೆ.
ಹಾ. ಅಲ್ಲ, ಏನ್ ಬೇಜಾರಾಗ್ಬೇಕು ಆಡಿಯೋ ಕೇಳಿ ಹಾಗಾದ್ರೆ?
ಏನ್ ಸರ್?
ಆಡಿಯೋ ಕೇಳಿ ಬೇಜಾರಾಗೋಯ್ತಾ?
ಬೇಜಾರು ಅಂದ್ರೆ ನನ್ನ ಬಗ್ಗೆ ಬೇಜಾರು ಸರ್, ಆಡಿಯೋ ಬಗ್ಗೆ ಬೇಜಾರಲ್ಲ.
ಹಾ ಹಾ
ನಾನು 20 ವರ್ಷ ಏನು ಆ ಆಡಿಯೋ ಕೇಳಿದ್ರೆ ನನ್ಗೆ ಏನ್ ಅನಿಸ್ತು ಅಂದ್ರೆ, ನಾನು 20 ವರ್ಷ ಸುಮ್ನೆ ವೇಸ್ಟ್ ಆಗಿ ಇದ್ಬಿಟ್ನೇನೋ ಅನ್ನಿಸ್ಬಿಡ್ತು ಸರ್ ನನಗೆ.
ಹಾ ಹಾ ಹಾ
ನಾನು 20 ವರ್ಷ ನನ್ನ ಟೈಮೇ ವೇಸ್ಟ್ ಮಾಡ್ಬಿಟ್ಟೆ.
ಹಾ.
ನಾನು 20 ವರ್ಷ ಇದ್ದಿದ್ದೆ ವೇಸ್ಟ್ ಏನೋ ಅಂತ ಆತರ ಅನ್ಸ್ಬಿಡ್ತು ಕಾಸು.
ನೋಡಪ್ಪ, ಗೊತ್ತಿಲ್ಲ ನಿಮ್ ಹೆಸರು ಪಾಪ. ನನ್ಗೆ ಆಕ್ಚುಲಿ ನಿಮ್ಗೆ ಆಗಿರೋ ಬೇಜಾರ್ ನಗು ಬರ್ತಿದೆ ನನ್ಗೆ. ಯಾಕಂದ್ರೆ ಎಲ್ಲಾರು ಮನುಷ್ಯರೇ, ಎಲ್ಲಾರ್ಗು ಅವ್ರದೇ ಆದಂತ ಟ್ಯಾಲೆಂಟ್ಗಳಿರ್ತವೆ. ಓಕೆ, ನಿನ್ಗೊಂದು ಸಿಂಪಲ್ ಒಂದು ಲಾಜಿಕ್ ಹೇಳ್ಬಿಡ್ಲಾ? ಯಾರು ಏನೇ ಮಾಡ್ಬೇಕು ಅಂತ ಅನ್ಕೋ. ಫಾರ್ ಎಕ್ಸಾಂಪಲ್, ಈಗ ನಮ್ಮೂರಲ್ಲಿ ಯಾರೊಬ್ಬ ಮನೆ ಕಟ್ಟವನೆ, ಅವ್ನು ಶ್ರೀಮಂತ ಆದ.
ಹೌದು ಹೌದು ಹೌದು
ನಾನು ಏನ್ ಮಾಡ್ಬೇಕು ಗೊತ್ತಾ? ಬುದ್ಧಿವಂತ ಆದವನು ಅವ್ನ್ ಹೆಂಗಾದ ಅಂತ ಸ್ಟಡಿ ಮಾಡ್ಬೇಕು, ಅವ್ನ್ ಹೆಂಗ್ ಬದುಕ್ತ ಅಂತ ಸ್ಟಡಿ ಮಾಡ್ಬೇಕು.
ಹೌದು
ಅವ್ನ್ ಏನ್ ಮಾಡ್ದನ ಸ್ಟಡಿ ಮಾಡ್ಕೊಬಿಟ್ರೆ ನೀನ್ ಅವನಂಗ್ ಹಾಗೆ ಆಯ್ತೀಯ, 100% ಆಯ್ತೀಯ.
ಹೌದು ಸರ್.
ಬಟ್ ಅವನೇ ರೂಟ್ ಹಿಡಿಬೇಕು ನೀನು, ಅರ್ಥ ಆಯ್ತಾ?
ಹ್ಮ್
ಸೊ ನಾನೇ ಅದೆಲ್ಲ ಬಿಡು, ಅದು ನಾನು ನಿನ್ಗೆ ಎಕ್ಸಾಂಪಲ್ ಇಟ್ಟಿದ್ದೆ ಅಷ್ಟೇನೆ.
ಹ್ಮ್
ನಿನ್ ಲೈಫ್ ಅಷ್ಟೇ, ಎಲ್ಲ ನಮ್ ಕೈಲೇ ಇರತ್ತೆ ಲೈಫ್ಗಳು, ಬೇರೆ ಯಾರು ನಮ್ ಬಂದ್ ಚೇಂಜ್ ಮಾಡಲ್ಲ, ಅರ್ಥ ಆಯ್ತಾ? ಯಾವನು ಉತ್ತರನೂ ಮಾಡಲ್ಲ, ನಮಗ್ ನಾವೇ ಆಗ್ಬೇಕು. ಬಟ್ ನೀನ್ ಯಾವಾಗ್ಲೂ ನನ್ನ ಪ್ರಕಾರ ಯೋಚನೆ ಮಾಡ್ಕೊಂಡೇ ಕೂತಿರ್ತೀಯ, ಎಲ್ಲದಕ್ಕೂ ಸೊಲ್ಯೂಷನ್ ಅದಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಕೇಳು, ನಾನು ಅದನ್ನೇ ಆಕ್ಚುಲಿ ನಾನು ಪ್ರತಿ ತಾಲೂಕಲ್ಲೂ ಹುಡುಗರನ್ನ ಹುಡುಕ್ತಾ ಇದ್ದೀನಿ. ಪ್ರತಿ ತಾಲೂಕಲ್ಲೂ ಒಂದೊಂದು ಹುಡುಗನ ಹುಡುಕಿ ನಾನು ಅವ್ರನ್ನ ಬಿಸ್ನೆಸ್ ಮ್ಯಾನ್ ಆಗಿ ಮಾಡ್ಬೇಕು. ನನ್ಗೆ ಏನೋ ಒಂದ್ ರೂಪಾಯಿ ಸಿಗಲ್ಲ ಅವರಿಂದ, ನಂಗೆ ಸಿಗೋದು ಬೇಕಾಗಿಲ್ಲ.
ಹಾ
ಓಕೆ, ಸೊ ಅವ್ರುಗಳನ್ನ ಈಸಿಯಾಗಿ ಬಿಸ್ನೆಸ್ ಗಳು ಮಾಡಿ ಜನಗಳಿಗೆ ಯಾವ್ದು ಪ್ರಾಬ್ಲಮ್ ಇದೆಯಲ್ಲ, ಜನಗಳಿಗೆ ಯಾವ ತೊಂದರೆಗಳಿದಾವಲ್ಲ, ಅದಕ್ಕೆ ಸೊಲ್ಯೂಷನ್ ಹುಡ್ಕಿದ್ರೆ ಒಂದು ಬಿಸ್ನೆಸ್ ಸಿಗುತ್ತೆ.
ಹಾ ಹಾ ಹೌದೌದು ಸರ್.
ಅದು ಆ ತರ ಆಗ್ಬೇಕು ಅಂತ ಅಂದ್ರೆ, ನಾನು ಸೇವೆ ಮಾಡಕ್ ಹೋದಷ್ಟು ನಂಗೆ ದುಡ್ಡು ಜಾಸ್ತಿ ಸಿಗುತ್ತೆ ಅಂತಂದಾಗ ಜನಗಳ ಸೇವೆ ಮಾಡಕ್ ಹೋಗ್ತಾರ ಅವ್ರು. ಅರ್ಥ ಆಗ್ತಿದ್ಯಾ?
ಹೌದು, ಅರ್ಥ ಆಗಿದೆ.
ಜನ ಸೇವೆ ಅಂತ ಅನ್ನೋದು ನಾನು ಸೇವೆ ಮಾಡಿದಷ್ಟು ದುಡ್ಡು ಸಿಗುತ್ತೆ ಅಂತ ಹೋದಾಗ ಆರಾಮಾಗಿ ಸೇವೆಗಳು ಮಾಡ್ತಾರೆ ಜನ. ನಾನು ಯಾರೋ ಬಿಸ್ನೆಸ್ ಮ್ಯಾನ್ಗಳು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಕೇಳ್ಕೊ ನೀನು, ಇವತ್ತು ಪ್ರತಿಯೊಂದು ಒಬ್ರಿಗೂ ಅಕೌಂಟಲ್ಲಿ ಇನ್ಸೂರೆನ್ಸ್ ಗಳಿದಾವೆ.
ಹೌದು ಸರ್.
ಎಷ್ಟೋ ಜನ ಸತ್ರ ಅದನ್ನ ತಗೋತಾರೆ ಅನ್ಕೊಂಡಿದ್ಯಾ?
ಇಲ್ಲ ಸರ್, ಸುಮಾರು ಜನ.
ತಗೊಳ್ಳೋದೇ ಗೊತ್ತಿಲ್ಲ ಅದು.
ಹೌದು ಸರ್.
ಸುಮಾರು ಜನ 99% ಗೊತ್ತಿಲ್ಲ. ಓದ್ಕೊಂಡಿರೋನ್ಗೂ ಗೊತ್ತಿಲ್ಲ. ಯಾಕಂದ್ರೆ ಓದ್ಕೊಂಡಿರೋನು ಬೆಂಗಳೂರು ಇರ್ತಾನೆ, ಅವ್ರು ಯಾರು ಸತ್ತೋಗ್ಬಿಟ್ರೆ ಎರಡ್ ಕಣ್ಣೀರ್ ಹಾಕ್ತಾನೆ, ಮನೆಗೆ ಹೋಗ್ತಾನೆ ಅವನು.
ಹೌದು ಸರ್.
ಅವ್ನ್ ಲಕ್ಷ ಕಟ್ಕೊಂಡು ಏನೋ ತಿರ್ಗಾಡೋ ಟೈಮ್ ಇದೆ ಅವನಿಗೆ.
ಬಿಟ್ಟಾಕ್ತಾರೆ. ಬಟ್ ಅಲ್ಲಿ ಅವ್ರ ಕುಟುಂಬದವ್ರು 500 ರೂಪಾಯಿಗೂ ಕಷ್ಟ ಬೀಳ್ತಿರ್ತಾರೆ ಪಾಪ, ತುಂಬಾ ಕಷ್ಟ ಬೀಳ್ತಿರ್ತಾರೆ.
ಹ್ಞೂ ಸರ್.
ಬಟ್ ಅದನ್ನ ಕೊಡ್ಸ್ಕೊಡೋನು ಕಲ್ತ್ಕೊಂಡವನು ಪ್ರತಿ ಒಂದ್ ಮನೆಗೂ ಒಂದ್ ಫೋನ್ ನಂಬರ್ ಹಾಕ್ಬಿಟ್ಟು ನಿಮ್ಗೆ ಕೊಡ್ಸ್ಕೊಡ್ತೀನಪ್ಪ ಈ ತರ ಆದ್ರೆ ನಾನು ನಿಮ್ಗೆಲ್ಲ ಇನ್ಸೂರೆನ್ಸ್ ಎಲ್ಲ ಕ್ಲೈಮ್ ಮಾಡಿಸ್ಕೊಡ್ತೀನಿ ಅಂತಂದ್ರೆ 2.5 ಲಕ್ಷ 1.5 ಲಕ್ಷ ದುಡ್ಡು ಕೊಟ್ರೆ ನಿಮ್ಗೆ 10,000 ರೂಪಾಯಿ ದುಡ್ಡು ಕೊಡಲ್ವಾ?
ಹ್ಞೂ ಹಾಂ,
ಬೇಡಪ್ಪ 5,000 ರೂಪಾಯಿ ದುಡ್ಡು ಕೊಡಲ್ವಾ?
ಕೊಡ್ತಾರೆ ಸರ್.
ಕಣ್ಣು ಮುಚ್ಕೊಂಡು ಹಳ್ಳಿ ಜನ ಕೊಡ್ತಾರೆ.
ಹೌದು ಸರ್.
ಇವತ್ತು ಎಲ್ಲ ಉಳ್ಕೊಂಡಿದೆ ನಿಯತ್ತು ಅಂದ್ರೆ ಹಳ್ಳಿ ಜನಗಳೇ ಖಂಡಿತವಾಗ್ಲೂ ಕೊಡ್ತಾರೆ.
ಹೌದು ಸರ್.
ಇಡೀ ಜಿಲ್ಲೆಯಲ್ಲಿ ನಿನ್ ನಂಬರ್ ಹೋಯ್ತು ಅಂತಂದ್ರೆ ನೀನ್ ಏನಾಗುತ್ತೆ ಗೊತ್ತಾ?
ಓ, ಏನೋ ನಮ್ಗೆ ಒಳ್ಳೇದು ಮಾಡ್ತಾವನೆ.
ಪ್ರತಿ ಒಂದ್ ಮನೆಗೂ ನಿನ್ ನಂಬರ್ ಹೋಯ್ತದೆ.
ಹೌದು.
ಹೆಂಗಿರ್ತದ ಹೋದ್ರೆ? ಒಳ್ಳೇದ್ ಮಾಡೋದ್ ಬಿಟ್ಬಿಡು, ಒಬ್ಬೊಬ್ರದ ನಿಂಗೆ 5,000 ರೂಪಾಯಿ ಸಿಕ್ಕರೆ ಎಷ್ಟ್ ಸಾವಿರ ಜನ ಕಾಲ್ ಮಾಡ್ಬೋದು ನಿನ್ ಜಿಲ್ಲೆಲಿ?
ಹೌದು ಸರ್. ಹಾಂ, ಹೌದು.
ಆ ತಿಂಗ್ಳಿಗ್ ಬರೀ 20 ಜನ ಸಿಗ್ಲಿ ಬಿಡಪ್ಪ, ನಿಂಗೆ ಬೇಡಪ್ಪ 10 ಜನ ಸಿಗ್ಲಿ, ಎಷ್ಟು ದುಡ್ಡು ಆಯ್ತು ತಿಂಗ್ಳಿಗೆ?
ಹೌದೌದು ಸರ್.
50,000 ರೂಪಾಯಿ ದುಡ್ಡು ಆಯ್ತಲ್ಲ.
10 ಜನಕ್ಕೆ 50,000 ಆಯ್ತು ಸರ್.
ಗೌರ್ಮೆಂಟ್ ಜಾಬ್ ಬೇಕೆ ನಿಂಗೆ?
ಹಾಂ ಹಾಂ.
ನಿನ್ಗೆ ಎಕ್ಸಾಂಪಲ್ ಹೇಳ್ತಿರೋದು ಅದು ನಿನಗ್ ಬಿಸ್ನೆಸ್, ಅವ್ರಿಗೆ ಸರ್ವಿಸು.
ಹಾಂ, ಹೌದು ಸರ್.
ಅರ್ಥ ಆಯ್ತಾ?
ಹೌದು.
ಇವತ್ ಯಾವ್ದೊಬ್ಬ ಟ್ರಾವೆಲ್ಸ್ ಓಪನ್ ಮಾಡ್ತಾನೆ ಅಂತಂದ್ರೆ ಅವನ ಹತ್ರ ಸ್ವಂತ ಕಾರ್ಗಳೇ ಇರ್ಬೇಕು ಅಂತ ಏನಿಲ್ಲ.
ಹಾಂ,
ಕಾರ್ ಇರ್ತಾವಲ್ಲ, 10 ಜನದ ಕಾರ್ ಇಟ್ಕೊಂಡಿರ್ತಾರಲ್ಲ, 10 ಜನ ಅವ್ರ ನಂಬರ್ ಇದ್ರೆ ಸಾಕು. ಬಟ್ ನಿನಗೆ ಕಸ್ಟಮರ್ ಫೋನ್ ಮಾಡ್ಬೇಕಷ್ಟೇ, ನೋಡಪ್ಪ ನಂಗೆ ಕಾರ್ಗಳಿದ್ರೆ ಕಳ್ಸು, ಟೆಂಪೋ ಇದ್ರೆ ಕಳ್ಸು, TT ಗಾಡಿ ಇದ್ರೆ ಕಳ್ಸು.
ಹೌದು.
ಅವ್ರು ರೆಫರ್ ಮಾಡೋ ಕಮಿಷನ್ ಕೊಟ್ಟೆ ಕೊಡ್ತಾನ ಅವನು, ಗಾಡಿಯವನು ಕೊಡ್ಲೇಬೇಕು.
ಹೌದು ಸರ್.
ಯಾಕಂದ್ರೆ ನೀನು ಹೇಳಿ ಕೊಡ್ಲಿಲ್ಲ ಅಂತ ಹೇಳಿ ಹೇಳಲ್ಲ, ಬೇರೆಯವ್ರಿಗೆ ಹೇಳ್ತೀಯ, ಕೊಟ್ಟೆ ಕೊಡ್ತೀವಿ.
ಹೌದು.
ಇವತ್ತೊಂದು ಮದ್ವೆ ಮಾಡ್ಬೇಕು ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟೆಲ್ಲ ಕಷ್ಟ ಬೀಳ್ತಾನೆ ಗೊತ್ತಾ? ಕ್ಯಾಮ್ರಾ ಹುಡುಕ್ಬೇಕು, ಬಟನ್ ಹುಡುಕ್ಬೇಕು, ಫ್ಲವರ್ ಡೆಕೋರೇಷನ್ ಮಾಡೋರು ಹುಡುಕ್ಬೇಕು.
ಹ್ಞೂ,
ಈ ತರದ್ ಎಲ್ಲಾರು ನೀನೇ ಸರ್ವೆ ಮಾಡಿ ಇಟ್ಕೋ.
ಹೌದು ಸರ್.
ಜನ ಎಲ್ಗೋಯ್ತಾರೆ? ಎಲ್ಲ ಒಟ್ಟಿಗೆ ಸಿಕ್ಕಿದ್ರೆ ನೀನ್ ಹತ್ರಕ್ಕೆ ಬರೋದವ್ರು, ಯಾಕಂದ್ರೆ ರಿಸ್ಕ್ ಕಮ್ಮಿ ಅಲ್ವಾ ಅವ್ರಿಗೆ.
ಹ್ಞೂ, ಹೌದು.
ಆದ್ರೆ ನಾನ್ ಹೇಳ್ತಾ ಇರೋದು, ನೀನು ಪ್ರತಿಯೊಂದ್ ಮನೆಗೂ ಪರಿಚಯ ಆಗ್ಬೇಕು ಫಸ್ಟು. ನಿನ್ ಫೋನ್ ನಂಬರ್ ಪ್ರತಿಯೊಂದ್ ಮನೇಲೂ ಇರ್ಬೇಕು, ನಿಮ್ ತಾಲೂಕಲ್ಲಿ ಅಥವಾ ನಿಮ್ ಜಿಲ್ಲೆನಲ್ಲಿ. ಅರ್ಥ ಆಗ್ತಿದ್ಯಾ?
ಅರ್ಥ ಆಯ್ತು, ಅರ್ಥ ಆಯ್ತು.
ಇವತ್ ಯಾವ್ದೋ ನಿಮ್ ತಾಲೂಕಲ್ಲೋ ನಿಮ್ ಡಿಸ್ಟಿಕ್ ಅಲ್ಲೋ, ಅರ್ಥ ಆಯ್ತಾ, ಯಾವ್ದೋ ಲೇಔಟ್ ಆಗ್ತದೆ, ಸೈಟ್ಗಳು ಮಾಡ್ಬಿಟ್ಟು ಲೇಔಟ್ಗಳು ಮಾಡ್ತಾರೆ ಅಲ್ವಾ?
ಹೌದು. ಹೌದು ಸರ್. ಹೌದು ಸರ್.
ಒಂದು ಸೈಟ್ ಸೇಲ್ ಮಾಡಿದ್ರೆ ಮಿನಿಮಮ್ ಅದು ಎಷ್ಟು ಕಮಿಷನ್ ಕೊಡ್ತಾರ ಅವರು? ಯಾರೋ ಒಬ್ಬ ಬ್ರೋಕರ್ ಕರ್ಕೊಂಡು ಹೋದ್ರೆ
ಅದೇ. ಹೌದು ಸರ್, ಸಿಗುತ್ತೆ ಸರ್, 1 ಲಕ್ಷ 2 ಲಕ್ಷ.
ಮಿನಿಮಮ್ 50,000 ರೂಪಾಯಿ ಸಿಗ್ಲಿ ಸಾಕು ನಿಮ್ಗೊಂದ್ ಸೈಟ್ಗೆ.
ಹೌದು ಸರ್.
ಒಂದ್ 100 ಸೈಟ್ ಸೇಲ್ ಮಾಡ್ಸಕ್ಕಾಗಲ್ಲ ನೀನ್ 2 ಲಕ್ಷ ಜನಕ್ಕೆ ಮೆಸೇಜ್ ಮಾಡಿದ್ರೆ?
ಮಾಡ್ಬೋದು ಸರ್.
ಆ 2 ಲಕ್ಷ ಜನಕ್ಕೆ ಮೆಸೇಜ್ ಮಾಡಿದ್ರೆ ನನ್ ಕಾಂಟ್ಯಾಕ್ಟ್ ಮಾಡಿ ಸೈಟ್ ಕಳವೆ ನಿಮ್ಗೆ ಕೊಡ್ಸ್ಕೊಡ್ತೀನಿ ಅಂತಂದ್ರೆ 2 ಲಕ್ಷ ಜನದಲ್ಲಿ 100 ಜನ ಸಿಗಲ್ವಾ?
ಮಾಡ್ಬೋದು ಸರ್. ಸಿಗ್ತಾರೆ ಸರ್.
100% ಸಿಕ್ಕೇ ಸಿಗ್ತಾರೆ, ಸಿಗ್ಲೇಬೇಕು. ಯಾಕಂದ್ರೆ ತಗೊಳ್ಳೋರೆ ನಿಮ್ ತಾಲೂಕು ನಿಮ್ ಜಿಲ್ಲೆಯವರೇನೆ.
ಹೌದು ಹೌದು.
ಬಟ್ ನೀನ್ ಮಾಡೋ 7 ಲಕ್ಷದ ಮೆಸೇಜು ಅವ್ರು ಎಷ್ಟ್ ಜನ ಕೇಳಿರ್ತಾರೋ, ಅವ್ರ ರಿಲೇಷನ್ಗೆ, ಅಣ್ಣದಿರ್ಗೆ, ತಮ್ಮದಿರ್ಗೆ, ಬೆಂಗಳೂರಲ್ಲಿ ಸೈಟ್ ಅಲ್ಲಿ ಇರೋರ್ಗೆ ಅವ್ರಿಗೆಲ್ಲ ಕಳಿಸ್ಕೊಡ್ತಾರೆ ಮೆಸೇಜ್ ನ, ಸೈಟ್ ಅದೇ ತಗೊಳ್ಳೋದೇ ತಗೊಳಪ್ಪ ಇಲ್ಲಿ ಅಂತ.
ಹ್ಞೂ, ನಾನೊಂದು ಸೈಟ್ ತಗೊಂಡೆ. ಹ್ಞೂ. ಹಾಂ.
ಹಂಗಾಗಿ 100 ಸೈಟ್ ಸೇಲ್ ಮಾಡೋದೇನು ದೊಡ್ಡ ವಿಷಯ ಏನಲ್ಲ ನಿನ್ಗೆ, ಅರ್ಥ ಆಯ್ತಾ? ನೀನ್ 100 ಸೈಟ್ ಸೇಲ್ ತಗೊಂಡ್ರೆ ಎಷ್ಟಾಯ್ತು ನಿನ್ ಕಮಿಷನ್?
ಎಷ್ಟಾಯ್ತಪ್ಪ?
ಒಂದು ಸೈಟ್ 50,000 ಆದ್ರೂ ಆಯ್ತು ನೋಡಿ. ಅಲ್ಲ ಸರ್, ನಾನೀಗ ನನ್ನ ಕಾನ್ಸೆಪ್ಟ್.
ಕೇಳಿ ಒಂದ್ ನಿಮಿಷ, ನಾನ್ ಹೇಳೋದು ಏನು ಕೇಳ್ತಾ ಇದೀನಿ ಎಲ್ಲಾನು ಅಂತಂದ್ರೆ, ನೀನ್ ಏನೇ ಮಾಡ್ಬೇಕು ಅಂದ್ರೆ ನಿನಗ್ ಬೇಕಾಗಿರೋ ಜನಗಳೇ.
ಹೌದು.
ನೀ ಜನಗಳು ಏನ್ ಕಾಂಟ್ಯಾಕ್ಟ್ ಮಾಡ್ತೀಯಾ ಅದನ್ನ ಹೇಳಿ ನನಗೆ. ಓಕೆ, ಈಗ ನೀನ್ ಕಲ್ ತಯಾರಿಸೋ ಜನ ತಗೋಬೇಕು, ಚಿನ್ನ ತಯಾರಿಸೋ ಜನ ತಗೋಬೇಕು, ಎಲ್ಲಾ ತಯಾರಿಸೋ ಜನಗಳೇ ತಗೋಬೇಕು ನಿನ್ನ ಹತ್ರ, ಕರೆಕ್ಟ್.
ಹೌದು.
ಇದೆಲ್ಲ ಈಸಿಯಾಗಿ ಮಾಡೋದು. ಬಟ್ ಪ್ರತಿಯೊಂದ್ ಮನೇಲಿ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ತೀಯಾ? ನೀನ್ ಸುತ್ತಕ್ಕಾಗುತ್ತಾ ಸರ್ವೆ ಮಾಡ್ಕೊಂಡು?
ಇಲ್ಲ ಸರ್.
ಗ್ರೂಪ್ ಮಾಡ್ಬಿಡು,
ಹಾಂ.
ಊರ್ಗೊಂದೊಂದು ವಾಟ್ಸಪ್ ಗ್ರೂಪ್ ಹೋಗ್ಬಿಟ್ಟು ಮೆಸೇಜ್ ಮಾಡು.
ಹ್ಮ್.
ಒಂದಷ್ಟು ದುಡ್ಡು ಬರ್ತದೆ ಅಂತ ಅನ್ಕೋ, ಬಾಗ ನಿನ್ ಜಮೀನು ಮತ್ತೆ ವಾಪಸ್.
ಹ್ಮ್.
ಇಟ್ಕೆ ಫ್ಯಾಕ್ಟ್ರಿ ಓಪನ್ ಮಾಡ್ತೀಯಾ? ನೀನ್ ಇಟ್ಕೆ ಫ್ಯಾಕ್ಟ್ರಿ ಓಪನ್ ಮಾಡ್ತಿದಂಗೆ ಪ್ರತಿಯೊಂದ್ ಮನೆಗೂ ಮೆಸೇಜ್ ಹೋಯ್ತದೆ.
ಹೌದು.
ಬೇರೆಯವ್ರಿಗಿಂತ 10 ಪೈಸೆ ಕಮ್ಮಿ ಕೊಟ್ರೆ ನೀನ್ ಹುಡುಕ ಬಂದು ತಗೊಂಡೋಗ್ತಾರೆ.
ಹೌದು ಸರ್.
ಮಾಡು, ಯಾಕೆ ಮಾಡಬಾರ್ದು? ಅಗ್ರಿಕಲ್ಚರ್ ಮಾಡೋದಾದ್ರೆ ನೀನ್ ನನ್ನ ವಿಡಿಯೋದಲ್ಲಿ ಮಾತಾಡ್ತಿದ್ದೆ ನೋಡು, ಆಡಿಯೋದಲ್ಲಿ, ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ, ಅದು ಅದ್ಭುತವಾಗಿರ್ತದೆ ಅದು.
ಹಾಂ.
ನಿನ್ಗೆ ಯಾವ ರಿಯಲ್ ಎಸ್ಟೇಟ್ಗೂ ಏನೂ ಇಲ್ಲ ಅದ್ರ ಮುಂದೆ, ಅಗ್ರಿಕಲ್ಚರ್ ಮುಂದೆ. ಸೊ ಬಟ್ ನಾನ್ ಹೇಳೋದೇನಪ್ಪ ಅಂದ್ರೆ, ನಿನ್ಗೆ ಆದ ವ್ಯಕ್ತಿಗಳನ್ನ ನೀನ್ ಅಡಾಪ್ಟ್ ಮಾಡ್ಕೊಬೇಕು ಅದ್ರಲ್ಲಿ ಅಂತ. ಏನ್ ಕೊಳ್ಳೆಗಾಲ ಬಾರಿ ದೂರ ನೀನ್ರಿ, ಒಂದ್ 200 ಕಿಲೋಮೀಟರ್ ಇದೇನಪ್ಪ ಬೆಂಗಳೂರಿಂದ
ಹ್ಮ್. ಅಷ್ಟೇ ಸರ್. ನಾವು ಕೊಳ್ಳೇಗಾಲಕ್ಕೆ ಬರಲ್ಲ ಸರ್, ಇಲ್ಲಿ ಮಳವಳ್ಳಿಯಿಂದ ನಾವು 16 ಕಿಲೋಮೀಟರ್ ಸರ್ ನಮ್ಮೂರು.
ಅಷ್ಟೇನಾ?
ಹೌದು, ಮಳವಳ್ಳಿಯಿಂದ
ಒಂದ್ ಆಲ್ಮೋಸ್ಟ್ ಎಲ್ಲ ನೀವು ಮೈಸೂರ್ ಹತ್ರನೇ, ಈ ಮದ್ದೂರ್ ಗಿದ್ದೂರ್ ಎಲ್ಲ ಹತ್ರನೇ.
ಮೈಸೂರು ಮೈಸೂರು 60 ಕಿಲೋಮೀಟರ್ ಸರ್.
ನೀವೇನ್ ತಿನ್ನೋ ಜನ ಒಂದ್ 200 ಜನ ಹುಡುಕೊಂಡ್ರೆ ಸಾಕಪ್ಪ, ನಿನ್ ಲೈಫ್ ಸೆಟ್ಲ್ ಆಗೋಗ್ತದೆ.
ಮೈಸೂರು 60 ಕಿಲೋಮೀಟರ್, ಮದ್ದೂರು 16, ಅದೊಂದು 35 ಕಿಲೋಮೀಟರ್ ಆಗುತ್ತೆ ಸರ್ ಅಷ್ಟೇ.
ನೀ ಇನ್ನೂ ಒಂದ್ ಹೇಳ್ತೀನಿ ಕೇಳ್ಕೊಂಡು, ಅದೇ ಹೇಳದ್ ನಾನು ನಿನ್ಗೆ, ನಿನ್ ಕೈಲಿ ಜನಗಳಿರ್ಬೇಕಪ್ಪ. ಏನೇ ಮಾಡ್ಬೇಕಾದ್ರೂ ನಿನ್ ಜನಗಳು ಬೇಕು.
ಹ್ಮ್.
ಜನಗಳು ನಿನ್ ಅಗ್ರಿಕಲ್ಚರ್ ಮಾಡಿದ್ರು ಅಷ್ಟೇ, ಒಂದ್ 200 ಫ್ಯಾಮಿಲಿಗಳು ಹುಡ್ಕೋಬಿಟ್ರೆ ನೀನು ಏನ್ ಅವ್ರು ಒಸಿ ಕೊಡ್ಬೋದಾ ನಿನ್ ಐಟಮ್ಗಳನ್ನ? ನಿನ್ ಬೆಲ್ಲ ಬೇಕು ಅಂದ್ರೆ ನಿನ್ನ ಅದಕ್ಕೆ ಪರವಾಗಿ ಮಾಡ್ಕೋಬೋದು ನೀನು.
ಹೌದು.
ನೀನ್ ಬೆಳಿದೇ ಇದ್ರು ಪರವಾಗಿಲ್ಲ, ಬೆಳೆದಿರೋ ಹತ್ರ ತರ್ಸ್ಕೊಡ್ಬೋದು ನೀನು. ಪ್ರತಿಯೊಂದ್ ಮನೇಲಿ ಈಗ ನೀನೇನೋ ಒಂದ್ ಟೊಮೊಟೊ ಬೇಕು ಅನ್ಕೊ, ನೀನ್ ಬೆಳೆದಿಲ್ಲ ಅಂತ ಅನ್ಕೋ, ಹಾಕೋ ಗ್ರೂಪ್ ಗಳಲ್ಲೇ ಮೆಸೇಜ, ಟೊಮೊಟೊ ಬೆಳೆದಿರೋ ನನ್ ಕಾಂಟ್ಯಾಕ್ಟ್ ಮಾಡಿ ಅಂತ.
ಹೌದು. ಹ್ಮ್. ಹಾಂ.
ಖಂಡಿತ ನಿನ್ನ ಇರೋದಕ್ಕೆ ತಂದ್ಕೊಟ್ಬಿಟ್ಟು ಹೋಯ್ತಾನ ನೀನ್, ನಿನ್ ಕಸ್ಟಮರ್ ಕೂಡ ಅಷ್ಟೇನೆ.
ಹೌದೌದು.
ಅಥವಾ ನೀನ್ ಹೋಗ್ತಾ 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 ಎಕರೆಗಟ್ಲೆ ಬೆಳೀದ್ ಕಷ್ಟ ನೀನು, ಬಟ್ ಕುಂಟೆ ಲೆಕ್ಕ ಆರಾಮಾಗಿ ಬೆಳಿಬೋದು ನೀನ್, ತೊಂದ್ರೆ ಇಲ್ಲ.
ಹ್ಮ್.
ಆರ್ಗ್ಯಾನಿಕ್ ಇಲ್ದಾನೆ ಬೆಳಿಬೋದು. ಈಗ 200 ಜನಕ್ಕೆ ಟೊಮೊಟೊ ಬೇಕು ಅಂತಂದ್ರೆ ನೀನ್ ಎಷ್ಟು ಏನ್ ಎಕರೆಗಟ್ಲೆ ಬೆಳಿಬೇಕೆ?
ಹ್ಮ್. ಹ್ಮ್. ಒಂದು 10 ಗುಂಟೆ 20 ಗುಂಟೆ ಆದ್ರೆ ಸಾಕು ಸರ್.
ಸಾಕು ಟೊಮೊಟೊ. ಒಬ್ಬ ನಾಳೆ ತಕೋ, ಎಲ್ಲಾನು ಓಡಾಡ್ಕೊಂಡು ನೋಡ್ತಾನೆ, ಏನ್ ಸೊಪ್ಪು ಡೈಲಿ ಕೆದಕ್ಬೇಕಿತ್ತೆ ನೀನು, ಅದ್ರ ಪಡೆದ ಬೆಳೀತಾ ಇರ್ತದೆ.
ಹಾಂ.
ಸಂಬಳ ತರ ಕೆಲಸ ತಗೊಂಡು ಆರಾಮಾಗಿ ಕೆಲಸ ಮಾಡ್ಬೋದು. ಬಟ್ ನಾನ್ ಹೇಳೋದೇನ್ ಗೊತ್ತಾ, ತಿನ್ನೋ ಜನಕ್ಕೆ ನೀನ್ ಪರ್ಟಿಕ್ಯುಲರ್ ಆಗಿ ಅವ್ರನ್ನ ಎನ್ರೋಲ್ ಮಾಡ್ಕೊಬಿಡ್ಬೇಕು.
ಹ್ಮ್.
ಈಗ ನೀನ್ ಹೇಳೋದಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ ಬೇಡ ಅನ್ಬಿಡ್ತಾರ, ಇದನ್ನ 2000 ರೂಪಾಯಿ ಕೊಡಿ ಸರ್, ನಿಮ್ಗೆ ಏನ್ ಬೇಕು ನಾನು ತಲುಪಿಸ್ಕೊಡ್ತೀನಿ ಅಂತಂದ್ರೆ, ನೀನ್ ಏನಿಲ್ಲ ಎಲ್ಲ ಒಂದೊಂದೇ ಸರಿನೇ ಹೋಗ ನೀನು ಬೆಲ್ಲದ ಮಂಡಿ ಹೋಗ್ಬಿಟ್ಟು ನೋಡಪ್ಪ ಆರ್ಗ್ಯಾನಿಕ್ ಬೆಲ್ಲ ಕೊಡು ನನಗೆ, ಒಂದ್ 200 ಜನ ಕಸ್ಟಮರ್ ನಾನು ಹೇಳ್ದಾಗ ತಂದು ಕೊಟ್ಬಿಟ್ಟು ಹೋಗಷ್ಟೇ, ಮುಗೀತು.
ಬೇಡ ಅನ್ನಲ್ಲ ಸರ್. ಹ್ಮ್. ಹ್ಮ್.
ನಿನ್ ಬೆಲ್ಲ ಸವಾಸನೆ ಬೇಡ ನಿನ್ಗೆ.
ಹ್ಮ್. ಹಾಂ.
ಅರ್ಥ ಆಯ್ತಾ? ಯಾರೊಬ್ಬ ಸಪೋಟ ಮರಗಳು ಇಟ್ಕೊಂಡು ತೋಟ ಇಟ್ಕೊಂಡಿರ್ತಾನೆ, ನೋಡಪ್ಪ ಸೀಸನ್ ಬಂದಾಗ ಫೋನ್ ಮಾಡ್ತೀನಿ, ನಂಗೆ ಹಣ್ಣುಗಳು ಕೊಡಿಸ್ಬೇಕು ನೀನು, ಮುಗ್ದೋಯ್ತು, ಕಾಂಟ್ಯಾಕ್ಟ್ ಇಟ್ಕೋ.
ಹ್ಮ್. ಹ್ಮ್.
ಇಟ್ಕೊಳಕ್ಕಾಗಲ್ವ ಈ ತರ ಒಂದೊಂದ್ಸರಿ ಸುತ್ತಾಡಿ ನೀನು
ಹೌದು, ಇಟ್ಕೋಬೋದು ಸರ್.
ಆರಾಮಾಗಿ ಇಟ್ಕೊಂಡು ಸರ್ವೆ ಮಾಡಿ ಇಟ್ಕೊಂಡ್ರೆ ಮುಗ್ದೇ ಹೋಯ್ತಲ್ಲ, ಕುಂತಿರೋ ಜಾಗಕ್ಕೆ ಎಲ್ಲ ಬರ್ತದಲ್ಲ. ನೀನ್ ಏನೇನ್ ಬೆಳಿಬೋದು ಗೊತ್ತಾ? ಒಂದ್ 5 ತರ ಸೊಪ್ಪು ಬೆಳೆಯಕ್ಕಾಗಲ್ವಾ?
ಬೆಳಿಬೋದು ಸರ್.
ಬಾಳೆ ಬೆಳೆಯಕ್ಕಾಗಲ್ವಾ?
ಬೆಳಿಬೋದು.
ಪಪಾಯ ಬೆಳೆಯಕ್ಕಾಗಲ್ವಾ?
ಬೆಳಿಬೋದು ಸರ್.
ತಕ್ಷಣ ನಾನು ಹೇಳ್ತಾ ಇರೋದು ಈ ಪ್ರೋಸೆಸ್ಗೆ ಅಕ್ಕಿ ರಾಗಿ ಬೆಳೆಯಕ್ಕಾಗಲ್ವಾ ನಿಮ್ ಜಮೀನಲ್ಲಿ?
ಪರ್ಟಿಕ್ಯುಲರ್ ಈಗ ಅಕ್ಕಿ ಭತ್ತ ಬೆಳಿತೀವಿ ಸರ್.
ಹೂನಪ್ಪ, ನಾನು ಅದೇ ಹೇಳ್ತಿರೋದು. ನಾನ್ ಹೇಳ್ತಿರೋದು ಎಲ್ಲೋ ಬೆಳೆದು ಎಲ್ಲೋ ಬಿಸಾಕ ಬರಕ್ಕೆ ಹೆಚ್ಚಾಗಿ ನೀನ್ ಕಸ್ಟಮರ್ಗೆ ಕೊಡ್ತೀನಿ. ಈಗ ನಾನು ಅಕ್ಕಿ ರಾಗಿದೆ ಎಕ್ಸಾಂಪಲ್ ಕೊಟ್ನಲ್ಲ, ನೀನ್ ಅವ್ ಎರಡು ಬೆಳ್ಕೊಂಡ್ರೆ 200 ಜನಕ್ಕೆ ಸಾಕು ನಿನಗೆ, ಅದ್ರಲ್ಲೇ ಲಕ್ಷ ಲಕ್ಷ ಬರ್ತದೆ. ಈ ತರದ್ ಖಂಡಿತ ಮಾಡಿ. ನೀವು ಎಲ್ಲಾ ಜಮೀನುಗಳಿಗೂ ನಾನು ಕಬ್ಬೆ ಹಾಕ್ಸ್ಕೊಡ್ತೀನಿ ಅಂದ್ರೆ ಒಂದ್ಸಲಿ ರೇಟ್ ಇರ್ತದೆ, ಒಂದ್ಸಲಿ ರೇಟ್ ಇಲ್ಲ. ಏನ್ ಮಾಡ್ತೀಯ?
ಹೌದು
ಈಗ ಎಲ್ಲದಕ್ಕೂ ಟೊಮೆಟೊನೇ ಹಾಕ್ಬಿಡ್ತೀನಿ ಅಂತೀಯ, ರೇಟ್ ಸಿಕ್ಕಿದ್ರೆ ರಾಜ, ರೇಟ್ ಇಲ್ಲ ಅಂದ್ರೆ ಹೊಗೆ.
ಹೌದು ಸರ್.
ಯಾಕೆ ಹಂಗ್ ಮಾಡ್ಕೋಬೇಕು?
ಅದೇ ಇವಾಗ 15 ದಿನದ ಬ್ಯಾಕ್ ಹಿಂದ್ಗಡೆ ರೈಟ್ ಇತ್ತು, ಇವಾಗ ಇದ್ದಕ್ಕಿದ್ದಂಗೆ ದಿಢೀರ್ ಅಂತ.
ಅದೇ ಅಪ್ಪ, ಈಗ ಏನಾಗುತ್ತೆ ಗೊತ್ತಾ, ಮಾರ್ಕೆಟ್ ರೇಟ್ ಇದೆಯಾ ಎಲ್ಲ ಹಾಕ್ಬಿಡ್ತಾರೆ ಒಟ್ಟಿಗೆ, ಅದು ಬರೋಷ್ಟ್ರಲ್ಲಿ ರೇಟ್ ಎಲ್ಲಿ ದಬಾಕತ್ತದೆ.
ಹಾಂ ಹಾಂ
ಯಾವತ್ತೂ ಅಷ್ಟೇ ಪ್ರೊಡಕ್ಷನ್ಗಳು ಹೆವಿ ಆದಾಗ ಲಾಸ್ ಆಗೇ ಆಗ್ತದೆ. ಯಾಕಾಗಲ್ತು?
ಹಾಂ
ಅದೇ ನೀನ್ ಬರೀ 10 ಕುಂಟೆಗೆ ಹಾಕೊಂಡ್ ಕೊಟ್ಟಿದ್ರೆ ಯಾವ ಲಾಸ್ ಆಗ್ಬಿಡ್ತಿತ್ತು ನಿಂಗೆ?
ಹಾಂ
ಅದು ಅಲ್ಲದೆ ನೀನ್ ಇನ್ನೊಂದು ಅರ್ಥ ಮಾಡ್ಕೊಬಿಡು, ನೀನ್ ಯಾರು ನಂಬಲ್ಲ ಆರ್ಗ್ಯಾನಿಕ್ ಅಂತ CC ಕ್ಯಾಮ್ರಾನೇ ಹಾಕಿ ಕೊಟ್ಬಿಡು. ಏನೊಂದ್ 5,000 ರೂಪಾಯಿ 10,000 ರೂಪಾಯಿ ಅಷ್ಟೇ CC camera, 4 ಮೂಲೆಗೆ 4 ಹಾಕ್ಬಿಟ್ಟು ನೋಡ್ಕೊಳ್ರಪ್ಪ ಅಂದ್ಬಿಟ್ಟು ಲೈವೇ ಕೊಟ್ಬಿಡು.
ಹಾಂ
ಅವಾಗ್ಲೂ ನಂಬಲ್ವಾ ನೀನ? ನಂಬೇ ನಂಬ್ತಾರೆ, ನಂಬಲ್ವಾ?
ಹೌದು ಹೌದು.
ಒಂದೇನು ವಾರಕ್ಕೊಂದ್ 2 ಕುಟುಂಬ ಬರಲ್ವಾ?
ಈಗ ಸೊಪ್ಪು ಅಂದ್ರೆ ಸರ್ ಯಾವ ತರ ಸರ್, ಯಾವ ತರ ಈ ಸೊಪ್ಪು ಬೆಳಿಬೋದು ಅಂದ್ರಲ್ಲ?
ಏನಪ್ಪಾ ಮಾಮೂಲಿ ಸೊಪ್ಪು ಬೆಳಿತಾರಲ್ರಿ, ಕೀರೆ ಸೊಪ್ಪು, ದಂಟು ಸೊಪ್ಪು, ಪಾಲಕ್ ಸೊಪ್ಪು, ಈ ಕೊತ್ತಂಬರಿ ಸೊಪ್ಪುಗಳು, ಇವೆಲ್ಲ 2-2 ಕುಂಟೆ 3-3 ಕುಂಟೆ 200 ಜನಕ್ಕೆ ಏನ್ ಬೇಕು ಅಷ್ಟನ್ನೇ ಬೆಳೀದ್ ನೀವು ಅಂತ.
ಹಾಂ ಹ್ಮ್
ಬಟ್ ಅವ್ನು ಯಾವಾಗಾರು ಆರ್ಡರ್ ಕೊಡ್ಲಿ, ಮೇಡಮ್ ನೀನ್ ಯಾವಾಗಾರು ಆರ್ಡರ್ ಕೊಡು, ನಾನು ಬುಧವಾರ ಬೆಳೆದ್ ಕೊಡ್ತೀನಿ ನಿನ್ಗೆ ಅಂತ.
ಹಾಂ ಹ್ಮ್
ಒಂದು 10-20 ಕುರಿಗಳು ಸಾಕು ಮೇಕೆನ. ಅವ್ರ ವಾರ ಆದ್ಮೇಲೆ 200 ಜನಕ್ಕೆ ಮಟನ್ ಬೇಡವಾ? ಬೇಡ, 200 ಜನ ತಿನ್ನೋದು ಬೇಡಪ್ಪ, 50 ಜನ ತಿನ್ಲಿ ಸಾಕು ನಿನಗೆ.
ಹ್ಮ್
50 ಜನಕ್ಕೆ ಒಂದೊಂದು ಕೆಜಿ ಅಂದ್ರೆ ಎಷ್ಟು ಕೆಜಿ ಆಯ್ತು?
ಹ್ಮ್
2 ಮರಿ ಹೊಡೆದ್ಬಿಟ್ಟು ಗುಡ್ಡೆ ಮಾಂಸ ಕೊಡು, ಏನ್ ಬೇಡ ಅಂದರೆ ಅದಕ್ಕೂ ದುಡ್ಡು ಕೊಟ್ಬಿಟ್ಟೆ ತಾನೇ ತಗೋತಾರೆ.
ಯಾರು? ಹೌದು,
ಹೊರಗಡೆ ಒಂದು ಏನು 1,500 800 900 ರೂಪಾಯಿ ಅದೇ. ನೀನ್ ಕಟ್ ಮಾಡ್ಕೊಟ್ರೆ 700 ರೂಪಾಯಿ ಕೊಡೋಕ್ಕಾಗಲ್ಲ, ನೀನು ಆರಾಮಾಗಿ ಕೊಡ್ಬೋದು.
ಕೊಡ್ಬೋದು ಸರ್.
ನೀನ್ ಈ ತರ ಹೋದ್ರೆ 200 ಜನ 400 ಜನ ಆಯ್ತಾರ ಅವಾಗ.
ಹ್ಮ್
ಅವಾಗ 2 ಆಳು ಜಾಸ್ತಿ ಮಾಡ್ಕೊ ಅಷ್ಟೇ. ಇನ್ನೇನ್ ಬೇಕು ನಿನಗೆ? ಮೇಕೆ ಫಾರ್ಮ್ ರನ್ ಆಯ್ತದೆ, ನಾಟಿ ಕೋಳಿ ಫಾರ್ಮ್ ಬೇಕಾ ಅದನ್ನ ಮಾಡ್ಕೋ, ಮೊಟ್ಟೆನೂ ಸಿಗ್ತದೆ. ನಾನ್ ಹೇಳ್ತಿರೋದು ಏನ್ ಗೊತ್ತಾ, ನಿಂಗೆ ಏನೇ ಮಾಡು, ಈ ತಿನ್ನೋ ಜನನ್ನ ಲಾಕ್ ಮಾಡು ಫಸ್ಟು. ಬೆಳೆದಿರೋರು ಸಿಗ್ತಾರಲ್ವಾ ನಿನ್ಗೆ, ಸರ್ವೆ ಮಾಡೋ ಅಂತ ಇನ್ನೇನು ಕೇಳಿದ್ ನಿನ್ಗೆ. ನೀನ್ ನಾಳೆ ಹೋಗ್ಬಿಟ್ಟು 2,000 ರೂಪಾಯಿ ಇಸ್ಕೊಬಿಡೋದಲ್ಲಪ್ಪ, ನೀನ್ ಫಸ್ಟ್ ರೆಡಿ ಆಗ್ಬೇಕು.
ಹ್ಮ್. ಇಲ್ಲ, ಫಸ್ಟ್ ಲಾಸ್ಟ್ ದುಡ್ಡಾಗಬೇಕು.
ಕಾನ್ಸೆಪ್ಟ್ಗೆ ರೆಡಿ ಆಗಿ ಸರ್ವೆಗಳು ಮಾಡ್ಕೊಂಡು, ನೀನ್ ಬೆಳೆದಿಲ್ಲ ಅಂದ್ರೂ ಅದನ್ನ ಕೇಳಿದಾಗ ಎಲ್ಲಿಂದ ತರ್ಸ್ಕೊಡ್ಬೇಕು ಅಂತಂದಾಗ ಅದ್ ಬೆಳೆಯೋರ್ನ ಕಾಂಟ್ಯಾಕ್ಟ್ ಮಾಡಿ ಇಟ್ಕೋ, ಕೇಳಿದಾಗ ಅಲ್ಲಿಂದ ತರ್ಸ್ಕೊಡು.
ಹ್ಮ್ ಹ್ಮ್
ಅದು ಅವನು ಆರ್ಗ್ಯಾನಿಕ್ ಮಾಡ್ತಿರ್ತಾನಲ್ವಾ, ಏನ್ ತೊಂದ್ರೆ ಇಲ್ಲ, ಕರೆಕ್ಟ್ ಅಲ್ವಾ?
ಹ್ಮ್
ಸೊ ಅಟ್ಲೀಸ್ಟ್ ನೀವು ರೈತರಾಗಿರೋ ಮಿನಿಮಮ್ ಇದನ್ನು ಮಾಡಿಲ್ಲ. ಈಗ ನಾನೊಂದು ಯಾವ್ದೊಂದು ಪ್ರಾಡಕ್ಟ್ ಮಾಡಿದೆ ಅನ್ಕೊಂಪ, ಸಾಂಬಾರ್ ಪೌಡರ್ನೋ ಸೋಪ್ ಏನೋ ತಯಾರಿಸ್ತೀನಿ, ಟಿವಿ ಅಡ್ವರ್ಟೈಸ್ಮೆಂಟ್ ಯಾಕೆ ಕೊಡ್ತಾರೆ ಹೇಳು?
ಹ್ಮ್. ಜನಕ್ಕೆ ಗೊತ್ತಾಗ್ಲಿ ಅಂತ.
ಇದು ಹಾಕೊಂಡ್ರೆ ಬೆಳ್ಳಗಾಯ್ತಾರೆ ಅಂತ ಯಾಕೆ ಹೇಳೋರು? ಸುಮ್ ಸುಮ್ನೆ ಹೇಳಾರೆ.
ಹ.
ಯಾಕೆ ನಮ್ಮ ಪ್ರಾಡಕ್ಟ್ ಅವ್ನು ಹೇಳೇ ಹೇಳ್ತಾನ ಅವನು, ಕರೆಕ್ಟ್ ಅಲ್ವಾ?
ಹೌದು.
ಈಗ ನಿನ್ ಪ್ರಾಡಕ್ಟ್ಗೆ ನೀನ್ ಹೆಂಗ್ ಹೆಂಗ್ ಬೆಳಿತೀನಿ ಏನೇನು ಅಂದ್ಬಿಟ್ಟು ನೀನ್ ಅಡ್ವರ್ಟೈಸ್ಮೆಂಟ್ ಕೊಡದೆ ಏನು ಮಾಡಿದೆ, ಜನಗಳು ಯಾಕೆ ನಿನ್ನ ಹತ್ರ ಬಂದರು? ಅವ್ರ ತಲೆ ಕೆಟ್ಟಿದೆ.
ಹೌದು.
ನೀನ್ ಹೇಳಲೇಬೇಕಲ್ಲ, ನೀನ್ ಹೆಂಗ್ ಹೆಂಗ್ ಬೆಳಿತೀನಿ ಏನು, ನಿನ್ ಕಾನ್ಸೆಪ್ಟ್ ಏನು ಏನು ಅಂತ ಎಲ್ಲ ಇರ್ಲೇಬೇಕಲ್ಲ.
ಹಾ.
ನೀನೊಂದ್ ಯಾವ್ದೋ ಸಾಂಬಾರ್ ಪೌಡರ್ ಪ್ಯಾಕೆಟ್ ಇದ್ರಲ್ಲಿ ಅಂಗಡಿಲಿ ಹೋಗಿ ತಗೋ, ಅದ್ರ ಪ್ಯಾಕೆಟ್ ಮೇಲೆ ಏನೇನ್ ಬೀಳ್ದಿರ್ತಾರೆ ನೋಡಿದೀನಿ, ನೀನ್ ಬರ್ದಿರೋದನ್ನ, ಅದನ್ನ ಹೆಂಗ್ ತಯಾರಿಸ್ತೀನಿ ಅನ್ಬಿಟ್ಟು ಬರ್ದಿರ್ತಾರ ಅವರು. ನೀನ್ ಅದನ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತಾನು ಬರ್ದಿರ್ತಾರೆ.
ಹೌದು ಹೌದು ಸರ್.
ನೀ ರೈತ, ನೀ ರಿಸ್ಕ್ ತಕೊಂಡಿಲ್ಲ ಅಂತಂದ್ರೆ ಈ ನೀನೇನ್ ಬದಲಾವಣೆ ಆಗೋದು?
ಹ್ಮ್.
ಹಾಕು CC ಕ್ಯಾಮ್ರಾನ ಹಾಕು, ಇಷ್ಟೆಲ್ಲ ಹಾಕೊಂಡ್ ಬೆಳೀತಾವನೆ ಅನ್ಬಿಟ್ಟು ಪ್ರೂಫ್ ಕೊಡು, ನೋಡ್ಕೊಳ್ಳಿ ಅವರು. ನೀನ್ ಸಡನ್ ಆಗಿ ಇವೆಲ್ಲ ಮಾಡಕ್ಕಾಗಲ್ಲ. ಹೋಗ್ತಾ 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 ನೀನ್ ಏನ್ ಮಾಡ್ತೀಯ ಗೊತ್ತಾ, ಅಯ್ಯೋ ಅವನಾದ್ರೆ ಏನ್ ತರ್ಸ್ಕೊಳ್ಳೋದು ಅಂದ್ಬಿಟ್ಟು ನೀನ್ ಇನ್ನೊಂದ್ ಎರಡು ಐಟಮ್ ನೀನೇ ಬೆಳಿತೀಯ ಅವಾಗ.
ಹೌದು.
ಅವಾಗ ಓಕೆ ಅಪ್ಪ ನಾನೇ ಹೋಗೋ ಕಷ್ಟ ಇದೆ, ಇನ್ನು ಫ್ಯಾಮಿಲಿಗಳು ನನ್ನ ಜಮೀನಿಗೆ ಬರ್ಲಿ ಅನ್ಬಿಟ್ಟು ಅವಾಗ ಎರಡು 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 ಕುದುರೆ ಸಾಕ್ತೀಯ ಅವಾಗ, ಎರಡು ನಾಯಿ ಸಾಕ್ತೀಯ ಅವಾಗ, ಎರಡು ಬಾತ್ಕೋಳಿ ಸಾಕ್ತೀಯ, ಎರಡು ಗಿಳಿ ಸಾಕ್ತೀಯ.
ಹೌದು.
ಅವಾಗ ಏನಾಯ್ತದೆ, ನೀನ್ ಹೋಗೋದಲ್ಲ ವಾರಕ್ಕೊಂದ್ಸಲಿ ಅವರೇ ಬಂದ್ಬಿಡ್ತಾರೆ ನಿನ್ ಜಮೀನಿಗೆ.
ಹ್ಮ್.
ಅವರೇ ಬಂದ್ರು ಏನಾಯ್ತದೆ ಹೇಳು? ಅವಾಗ ಅದಕ್ಕೂ ಚಾರ್ಜ್ ಮಾಡು. ಬಂದ್ ಕುತ್ಕಂದ್ರೆ ಮಾಡಿದ್ರೆ
ಹಾ.
ನೋಡಪ್ಪ ಈ ಒಂದ್ ಫ್ಯಾಮಿಲಿ ಕುಟುಂಬಕ್ಕೆ ಚಿಕನ್ ಮಟನ್ ಏನೋ ಒಂದ್ ಮಾಡಿಸ್ಕೊಡ್ತೀನಿ ನಾನು ಇಲ್ಲಿಗೆ, ಅದಕ್ಕೊಂದ್ 2,000 ರೂಪಾಯಿ ಚಾರ್ಜ್ ಆಯ್ತದೆ, ಕೊಟ್ಬಿಟ್ಟು ಹೋಗಿ.
ಹ್ಮ್.
ಅದು ಬಿಸ್ನೆಸ್ ಆಗಲಿ ನಿನಗೆ.
ಹ್ಮ್. ಹೌದು ಸರ್.
ನೋಡಪ್ಪ ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಸಾವಿರ ಇದಾವೆ, ಮಾಡ್ಬೇಕಷ್ಟೆ,
ಅದೇ ಶ್ರದ್ಧೆಯಿಂದ ಮಾಡ್ಬೇಕಷ್ಟೇ.
ಮಾಡ್ಬೇಕಷ್ಟೆ.
ಹಾ.
ಅರ್ಥ ಆಯ್ತಾ? ಹಂಗಾಗಿ ಇದೇ ಈ ತರದ ಕಾನ್ಸೆಪ್ಟ್ಗಳು ತುಂಬಾ ಇದಾವೆ. ಆಕ್ಚುಲಿ ಏನಪ್ಪಾ ಅಂದ್ರೆ ನಾನು ಬರೀ ನಾನು ಒಬ್ಬನೇ ಮಾಡ್ಕೊಂಡ್ ಕೂತ್ಕೊಂಡ್ರೆ ಈ ತರ ಆಗಲ್ಲ. ಅದಕ್ಕೆ ನಾನೇನ್ ಮಾಡ್ತಾ ಇದೀನಿ, ಎಂಟೈರು ಕರ್ನಾಟಕದಲ್ಲಿರೋ ಪ್ರತಿಯೊಂದು ತಾಲೂಕು ಹುಡುಗರನ್ನ ಹುಡುಕ್ತಾ ಇದೀನಿ ನಾನು.
ಹೌದು.
ಅವ್ರ ಕೈಲಿ ಇದನ್ನೆಲ್ಲ ಮಾಡ್ಸಕ್ಕಲ್ಲ,
ಹಾ. ಹಾ.
ಮಾಡಿದ್ರು ಕೂಡ ಫ್ಯೂಚರ್ ಅಲ್ಲಿ ವೆಬ್ಸೈಟ್ಗಳು ಮಾಡ್ತಾ ಇದೀವಿ ನಾವು.
ಹಾ.
ವೆಬ್ಸೈಟ್ಗಳು ಮಾಡಿ ಅಲ್ಲಿ ಹೆಂಗೆ ಸಪ್ಲೈ ಮಾಡ್ಬೇಕು, ಬೈಯರ್ಗಳು ಯಾವ ರೀತಿ ಕೊಡ್ಬೇಕು, ಕೇಳೋದ್ ಕೂಡ ಯಾವ ರೀತಿ ಸಪ್ಲೈಗಳು ಮಾಡಿಸ್ಬೇಕು, ಆ ಇನ್ಚಾರ್ಜ್ ನ ಇವ್ರುಗಳು ತಗೋತಾರೆ.
ಹಾ.
ಆಯ್ತಾ? ನಮ್ಮ ಹುಡುಗರುಗಳು ತಗೋತಾರೆ. ಹೌದು, ಸಪ್ರೇಟ್ ವೆಬ್ಸೈಟ್ಗಳು ಮಾಡಿ ಆರ್ಡರ್ಗಳು ಕೊಟ್ಟು, ಈಗ ನಿಮ್ಗೇನೆ ಫಾರ್ ಎಕ್ಸಾಂಪಲ್, ಈಗ ನಿಮ್ಗೆ ಏನೋ ಟೊಮೊಟೊ ಸಿಗ್ಲಿಲ್ಲ ಎಲ್ಲುವೆ, ಅವಾಗ ತಕ್ಕಂತ ನಮ್ಮ ಆಫೀಸಿಗೆ ಫೋನ್ ಮಾಡಿದ್ರೆ ಟೊಮೊಟೊ ಕೊಡ್ಸ್ಕೊಡ್ತಾರೆ ನಮ್ಮ ಹುಡುಗರು.
ಹೌದು.
ಬಟ್ ಮಿನಿಮಮ್ ವರ್ಕ್ ನೀವು ಮಾಡ್ಲೇಬೇಕು.
ಹೌದು.
ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಬೇಕು. ಈಗ ನಾನು ಏನ್ ಮಾಡಿದೀನಿ ಗೊತ್ತಾ, ನೀನ್ ನಂಬಲ್ಲ, ಪ್ರತಿ ಹಳ್ಳಿಲಿರೋ ಮೆಂಬರ್ಸ್ಗಳದ್ದು ಫೋನ್ ನಂಬರ್ಸ್ ಇದೆ ನನ್ನ ಹತ್ರ.
ಹ್ಮ್. ಹಾ.
ಇಡೀ ನಿಮ್ ಜಿಲ್ಲೆದೇ ನನ್ನ ಹತ್ರ ಇದೆ ಫೋನ್ ನಂಬರು.
ಹಾ.
ನಿಮ್ ಎಷ್ಟು ಜನ ಅಧ್ಯಕ್ಷ ಇದ್ರೆ ಎಲ್ಲಾರ್ದು ಐತೆ, ಎಷ್ಟು ಜನ ಮೆಂಬರ್ ಇದ್ರೆ ಎಲ್ಲಾರ್ದು ಇದೆ. ಓಕೆನಾ? ಇಲ್ಲಿ ಕೂತ್ಕೊಂಡು ಈಗ ನೀವ್ ಯಾರ ನನ್ಗೆ ಗೊತ್ತಾ, ನಾನ್ ಮಾತಾಡ್ತಾ ಇದೀರಿ ಹೆಂಗೆ,
ಹೌದೌದು. ಗೊತ್ತಿಲ್ಲ ಸರ್. ಅದೇ ಈಗ ನಾನು ನೋಡಿದ್ನಲ್ಲ, ಇಲ್ಲ ನಮ್ಮ ಗ್ರೂಪ್ ಅಲ್ಲಿ ನಮ್ಮ ಪಂಚಾಯತಿ ಮೆಂಬರ್ಸ್ ಎಲ್ರು ಆಡ್ ಮಾಡಿದಾರೆ, ನೋಡ್ದೆ.
ಕರೆಕ್ಟಾ? ಇಲ್ಲಿ ಕೂತ್ಕೊಂಡೆ ನಿಮ್ ಹತ್ರ ಮಾತಾಡ್ತಾ ಇದ್ದೀನಿ ನಾನು,
ಹೌದು.
ಕರೆಕ್ಟ್ ತಾನೇ?
12 ಜನ ಮೆಂಬರು, 12 ಜನ ಮೆಂಬರು ಐತೆ ಅಲ್ಲಿ, ನಂಬರ್ ಐತೆ ನೋಡ್ದೆ.
ಹಾ, ಅದೊಂದೇ ಅಲ್ಲ, 1,000 ಜನ ಆಯ್ತಾರೆ ಅದ್ರಲ್ಲಿ.
ಹ್ಮ್ ಹ್ಮ್
ನಿಮ್ ಇಡೀ ಜಿಲ್ಲೆಯವರೆಲ್ಲ ಬರ್ತಾರೆ. ನಾ ಮೈಕ್ಳಿಗೆ ಹೆಂಗ್ ರೆಡಿ ಮಾಡ್ಕೊಡ್ತಾನೆ ಅಂದ್ರೆ ಫುಡ್ಡ ಬಿಸ್ನೆಸ್ ಮಾಡೋರ್ಗೆ ತಟ್ಟೆ ಇಟ್ಟು ಮುದ್ದೆ ಕೊಡ್ತಾ ಇರೋದು, ಅವ್ರಿಗೆ ಕೈ ತೊಳ್ಕೊಂಡು ಉಣ್ಬೇಕಷ್ಟೇ ಅವರು.
ಹ್ಮ್ ಹ್ಮ್
ಹಂಗ ಅವ್ರ ಜಿಲ್ಲೆನೇ ಕಂಪ್ಲೀಟ್ ಆಗಿ ರೆಡಿ ಮಾಡಿ ಕೊಡ್ತಾ ಇರೋದು ನಾವು. ಅರ್ಥ ಆಯ್ತಾ? ಹಂಗಾಗಿ ಅವ್ರು ಈಸಿ ಬಿಸ್ನೆಸ್ ಮಾಡ್ತಾರೆ, ಮಾಡ್ಬೇಕು.
ಹ್ಮ್.
ಹಂಗಾಗಿ ಮಾಡ್ಕೊಂಡು ಹೋಗ್ತೀವಿ, ಬಿಡಲ್ಲ ಇದನ್ನ. ಇದು ಬೇರೆ ಲೆವೆಲ್ ಇದೆ ಕಾನ್ಸೆಪ್ಟ್ಗಳು.
ನೋಡಿ ಸರ್, ನಿಮ್ ಗೊತ್ತಾದಂಗೆ ಕೃಷಿಗೆ ಸಂಬಂಧಪಟ್ಟಂಗೆ ಒಂಚೂರು ಐಡಿಯಾ ಕೊಡಿ ಸರ್.
ಅಲ್ಲಲ್ಲ ಹೇಳಿ, ಏನ್ ನೋಡಪ್ಪ, ನಾನು ಇಷ್ಟು ಹೇಳ್ಬೋದಷ್ಟೇ.
ನಾನು ಏನಾರು ಐಡಿಯಾ.
ಇದ್ರ ಮೇಲೆ ಐಡಿಯಾಗಳು ಕೊಡಿ ಅಂತಂದ್ರೆ ನಾನು ಏನ್ ಕೊಡ್ಬೋದು ಹೇಳಿ ಅಷ್ಟೇ ಅಲ್ವಾ?
ಹ್ಮ್
ಇಷ್ಟು ಐಡಿಯಾಗಳಿದೆ, ಬೇರೆ ಏನಾದ್ರು ಐಡಿಯಾಗಳು ಬೇಕಾದ್ರೆ ಕೇಳಿ, ಖಂಡಿತ ಕೊಡೋಣ, ಅದ್ರೇನ್ ತೊಂದರೆ ಏನಿಲ್ಲ, ಸರಿನಾ?
ಹ್ಮ್. ಹಾ. ಅಲ್ಲ, ನಾನು ಈಗ ನೆಕ್ಸ್ಟ್ ಟೈಮ್ ಈಗ ಏನ್ ಮಾಡುವ ಅನ್ಕೊಂಡಿದ್ದೆ ಸರ್, ನಾನು ಮೇಕಪ್ ಫಾರಮ್ ಹಿಂಗೆ ಈ ನಾಟಿ ಕೋಳಿ.
ಸೊ ನಿಮ್ಮ ಹೆಸರು ನೋಡಿ ಮರ್ತೋಯ್ತು ನನಗೆ.
ಸರ್ ಸರ್ ಗುರುಮೂರ್ತಿ ಅಂತ.
ಗುರುಮೂರ್ತಿ ಅವರೇ, ನಾನು ನಿಮ್ಗೆ ಹೇಳೋದು ಅರ್ಥ ಆಗ್ತಿದ್ಯಾ? ನೀವ್ ಏನ್ ಬೇಕಾದ್ರೂ ಮಾಡ್ರಿ, ಆಯ್ತಪ್ಪ ನೀನ್ ಮೇಕಪ್ ಎಮ್ಮೆ ಮಾಡ್ತೀಯನಪ್ಪ, ಆಯ್ತು ಮೇಕಪ್ ಎಮ್ಮೆ ಮಾಡು, ಅದ್ ತಗೊಳ್ಳೋ ಜನಗಳ ಕಾಂಟ್ಯಾಕ್ಟ್ ಮಾಡಿ ಇಟ್ಕೋ ಅಂತ ಹೇಳ್ತಾ ಇರೋದು ನಾನು.
ಹಾ. ಹೌದು
ನೀನ್ ಈಗ ನೀನ್ ಮೇಕಪ್ ಮಾಡ್ಕೊಂಡಿರೋದು ಇಡೀ ನಿಮ್ ಜಿಲ್ಲೆಗೆ ಗೊತ್ತಾಗ್ಬೇಕು, ನೀನ್ ಮಾಡು, ಅವಾಗ ನಿನ್ಗೆ ಅದು ಬಿಸ್ನೆಸ್ ಆಗುತ್ತೆ.
ಹೌದು ಹೌದೌದು ಸರ್. ಹ್ಮ್.
ಕೋಳಿ ಫಾರ್ಮ್ ಮಾಡಿದೆ ಆಯ್ತು ಮಾಡು, ಬಟ್ ಇಡೀ ಜಿಲ್ಲೆ ಜನಕ್ಕೆ ಗೊತ್ತಾದ್ರೆ ನೀನ್ ಕೊಂಡ್ಕೊಳ್ಳೋರು ಸಿಗ್ತಾರೆ ನಿನ್ಗೆ. ನನ್ ಬಿಸ್ನೆಸ್ ಹೇಳೋದು ಅರ್ಥ ಆಗ್ತಿಲ್ಲ ನಿನ್ಗೆ.
ಅರ್ಥ ಆಯ್ತು ಸರ್ ನಾನು.
ಬಿಸ್ನೆಸ್ ಎರಡ್ ರೀತಿ ಇರ್ತದೆ. ನೀನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮಾರ್ಕೆಟ್ ಮಾಡೋದು.
ಹಾಂ,
ನಾನ್ ನಿನ್ಗೆ ಹೇಳ್ತಾ ಇರೋದೇನು ಹೇಳು, ಮಾರ್ಕೆಟ್ ಮಾಡ್ಕೊಂಡು ಬಿಸ್ನೆಸ್ ಮಾಡೋದು.
ಸ್ಟಾರ್ಟ್ ಮಾಡೋಣ.
ಎರಡರಲ್ಲಿ ಯಾವ್ದು ಬೆಟ್ರು?
ಮಾರ್ಕೆಟ್ ಮಾಡ್ಕೊಂಡೆ
ಅರ್ಥ ಆಗ್ತಿದೆ ನಿನ್ಗೆ?
ಬಿಸ್ನೆಸ್ ಮಾಡೋದೇ ಸೊ ಬೆಟರ್ ಸರ್.
ಸಿಂಪಲ್ ಆಗಿ ಹೇಳೋದು ಅಷ್ಟೇ ನಾನು ನಿನ್ಗೆ ಇವಾಗ.
ಅಲ್ಲ, ನಾನು ಈಗ ಸ್ವಂತ ಬಂಡವಾಳ ಹಾಕ್ಬಿಟ್ಟು ಬಾಯಿ ಪಡ್ಕೊಳ್ಳೋದಕ್ಕೆ.
ಸ್ವಂತ ಬಂಡವಾಳ ಹಾಕು, ತೊಂದ್ರೆ ಇಲ್ಲ.
ಹ್ಮ್.
ಹಾಕಿದ್ಮೇಲೆ ಲಾಸಾರ್ ಏನ್ ಮಾಡ್ತೀಯಾ?
ಹ್ಮ್.
ನೀನ್ ತಗೊಳ್ಳೋರು ಯಾರು? ಜನಗಳೇ ತಾನೇ ತಗೋಬೇಕು ನಿನ್ ಹತ್ರ.
ಹೌದೌದು.
ಅವ್ರಿಗೆ ನೀನ್ ರೀಚ್ ಆಗಿಲ್ಲ ಅಂದ್ರೆ ಎಷ್ಟ್ ಕೋಟಿ ಖರ್ಚು ಮಾಡಿ ನೀನು?
ಹ್ಮ್.
ನಿಮ್ಗೆ ಒಂದ್ ಕೆಲಸ ಮಾಡಿ, ನಾಳೆ ಒಂದ್ 12 ಗಂಟೆಗೆ ಕಾಲ್ ಮಾಡಿ ನನಗೆ.
ಸರಿ ಸರ್.
ಇಡೀ ನಿಮ್ ಜಿಲ್ಲೆದೆಲ್ಲ ನಂಬರ್ಸ್ಗಳಿದೆ ನನ್ನ ಹತ್ರ.
ಹಾ.
ನಿಮ್ಗೊಂದು ಗ್ರೂಪ್ ಮಾಡ್ಕೊಡ್ತೀನಿ ಜಿಮೇಲ್ ಮುಖಾಂತರ.
ಹಾ ಸರ್.
ಒಂದು ಗ್ರೂಪ್ ಮಾಡ್ಕೊಳ್ಳಿ.
ಹಾ ಸರ್.
ಮೇ ಬಿ ಪಂಚಾಯತಿದ ಆಗೋಗಿರ್ಬೇಕು ಅನ್ಕೋತೀನಿ.
ಹಾ.
ಇನ್ನು ಟೀಚರ್ಸ್ ಗಳಿದೆ, ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಗಳಿದ್ದಾವೆ ನಂಬರ್ಸ್ಗಳು.
ಹಾ.
ಸೊ ಇವ್ರುಗಳ ನಂಬರ್ಸ್ಗಳು ಹಾಕೊಡ್ತೀನಿ, ಒಂದು ಗ್ರೂಪ್ ಮಾಡಿ ವಾಟ್ಸಪ್ ನೀವು ಅಡ್ಮಿನ್ ಆಗಿ ನಾನು ಅಡ್ಮಿನ್ ಮಾಡಿ. ಅದಕ್ಕೆ ನೆಕ್ಸ್ಟ್ ಅಲ್ಲಿ ಡಿಸ್ಕಸ್ ಮಾಡ್ದಾಗ ಹೋಗೋಣ.
ಸರಿ ಸರಿ ಸರ್.
ಅರ್ಥ ಆಯ್ತಾ?
ಸರಿ ಸರ್, ಆಯ್ತು.